Hi friends, good morning. So ಇವತ್ತು 5 ಓ ಕ್ಲಾಕ್ಗೆ ಎದ್ದು 4:30ಗೆ ಎದ್ದು ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ. ನಾವು ಇವತ್ತಿಂದ 5 ಡೇಸ್ ಟ್ರಿಪ್ ಹೋಗ್ತಿದ್ದೀವಿ. ಎಲ್ಲ ನಮ್ಮ ಫ್ಯಾಮಿಲಿಯಲ್ಲಿ ಅಕ್ಕ ತಂಗಿರು ನಾವು ಒಂದು ಸ್ವಲ್ಪ ಜನ ಹೋಗ್ತಾಯಿದ್ದೀವಿ ಟ್ರಿಪ್ಗೆ. 1 ವೀಕ್ ಟ್ರಾವೆಲಿಂಗ್ ಇರುತ್ತೆ. ಸೊ ಪ್ರತಿಯೊಂದು ವೀಡಿಯೋನೂ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಖಂಡಿತ ಮಿಸ್ ಮಾಡದೆ ನೋಡ್ಕೊಳ್ಳಿ. ಹಾಗೆ ನೀವು ಕೂಡ ಯೂಸ್ ಆಗುತ್ತೆ, ಕೆಲವು ಟೈಮಲ್ಲಿ ಹೋಗಿ ನೀವು ಕೂಡ ನೋಡಿ. ಸೊ ಇವತ್ತಿನ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾವು ಇಲ್ಲಿಂದ ಕ್ಯಾಬ್ ಬುಕ್ ಮಾಡಿದ್ದೀವಿ. ಕ್ಯಾಬ್ ಬರುತ್ತೆ. ಕ್ಯಾಬಲ್ಲಿ ಮೆಟ್ರೋ ಸ್ಟೇಷನ್ಗೆ ಹೋಗಿ, ಮೆಟ್ರೋಯಿಂದ ಯಶವಂತಪುರ ಹೋಗಿ, ಅಲ್ಲಿಂದ ಟ್ರೈನಲ್ಲಿ ಹೋಗಿ, ಮಕ್ಕಳಿಗೆ ಟ್ರೈನಲ್ಲಿ ಹೋಗಿದ್ರೆ ಚೆನ್ನಾಗಿರುತ್ತೆ ಡೇಯಲ್ಲಿ ಅಂತ ಖುಷಿ ಪಡ್ತಾರೆ ಅಂತ ಹೇಳಿ ಅಲ್ಲಿ ಮೆಟ್ರೋ ಟ್ರೈನಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅಲ್ಲಿಂದ ಅಮ್ಮ ಮನೆಗೆ ಹೋಗಿ ಅಲ್ಲಿಂದ ವೆಹಿಕಲ್ ರೆಡಿ ಮಾಡಿದ್ದೀವಿ, ಅಲ್ಲಿಂದ ವೆಹಿಕಲಲ್ಲಿ ಹೋಗ್ತೀವಿ. ಸೊ ಎಲ್ಲ ಪ್ರತಿಯೊಂದು ವಿಡಿಯೋ ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋಸ್ ಎಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ, ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು ಟ್ರಾವೆಲಿಂಗ್ದು. ಅಲ್ಲಿವರೆಗೂ ಬಾಯ್ ಬಾಯ್. ಬನ್ನಿ, ಪ್ಯಾಕಿಂಗ್ ಎಲ್ಲ ನೋಡಿ ತೋರಿಸ್ತೀನಿ. ಎಲ್ಲ ರೆಡಿ ಆಗ್ತಾ. ಅಯ್ಯೋ, ನನ್ನ ಶೂ
1, 2, 3 ಬ್ಯಾಗ್, 5 ಬ್ಯಾಗ್ಸ್
ಲಗೇಜು ನೋಡಿ. ನಾವು ಮೆಟ್ರೋದಲ್ಲಿ ಟ್ರೈನ್ಗಳಲ್ಲಿ ಹೋದರೂ ಕೂಡ ಇಷ್ಟು ಲಗೇಜ್ ಪ್ಯಾಕ್ ಮಾಡ್ಕೊಂಡಿದ್ದೀವಿ. 1 2 3 4 5 ಸೂಟ್ ಕೇಸು. ಆಮೇಲೆ ಇಲ್ಲೊಂದು ಇದೆ. ಇಲ್ಲಿ ನೋಡಿ, ಅಮೂಲ್ ಬೇಬಿ ಕಣ್ಣು ಮುಚ್ಕೊಂಡಿದ್ದೇನೆ. ಓಕೆ, ಇನ್ನು ಇಲ್ಲಿ ನಮ್ಮ ಅಚ್ಚು ಬೇಬಿ ಕೂಡ ರೆಡಿ ಆಗಿದ್ದಾರೆ. ಅಯ್ಯೋ, ನಮ್ಮ ಮೋಹನ್ ಅಂತೂ ಹುಡುಗಿ ಥರ ನಾಚ್ಕೊಂಡ್ಬಿಡ್ತಾನಪ್ಪ. ಸರಿ, ಈಗ ಹೋಗೋಣ, ಆಮೇಲೆ ಅಲ್ಲಿ ನೋಡೋಣ. ಕ್ಲೈಮೇಟ್ ಹಿಂಗಿದ್ರೆ ಈಗ ಹೊರಟ್ವಿ. ಮಳೆ ಹನಿ ಬೇರೆ ಬೀಳ್ತಾ ಇದೆ ಚಿಕ್ಕದಾಗಿ. ಅಯ್ಯೋ, ಏನು ಮಳೆನೋ.
ರಾತ್ರಿ ಎಲ್ಲ ಬಿಟ್ಟಿದೆ.
ಎಲ್ಲರೂ ಜರ್ನಿ ಮಾಡಬೇಕು ಅಂದರೆ ಮಳೆ ಬಂದರೆ ಬೋರಿಂಗ್ ಆಗಿರುತ್ತೆ, ಟ್ರಾವೆಲಿಂಗೇ ಬೋರ್ ಆಗಿಬಿಡುತ್ತೆ.
ಮಳೆಯಲ್ಲಿ ಸ್ವಿಮ್ ಮಾಡೋದು ಮಜಾ.
ಸ್ವಿಮ್ಮಿಂಗ್ ಮಾಡಷ್ಟೆ ಮಳೆಯಲ್ಲಿ. ನನ್ನ ಮಗ ಮಳೆಯಲ್ಲಿ ಸ್ವಿಮ್ಮಿಂಗ್ ಮಾಡ್ತಾನಂತೆ.
ಬೀಚಲ್ಲಿ
ಈ ಮಳೆ ಇದ್ದರೆ ಯಾವ ಕ್ಲೈಮೇಟ್, ಅಯ್ಯಪ್ಪ.
ಆಟ ಚೆನ್ನಾಗಿರುತ್ತೆ.
ಸೊ ಮೆಟ್ರೋ ಸ್ಟೇಷನ್ ಹತ್ರ ಬಂದು ಇಳಿದ್ವಿ. ನಮ್ಮ ಬ್ಯಾಚ್ ಅರ್ಧ ಬ್ಯಾಚ್ ಇಲ್ಲಿ, ಇನ್ನೊಂದು ಅರ್ಧ ಬ್ಯಾಚ್ ನೈಟ್ ಬರುತ್ತೆ. ಎಷ್ಟು ಜನಕ್ಕೆ ಆಟೋ ಎಲ್ಲ ಆಗಲ್ಲ ಅಂತ ಕ್ಯಾಬಲ್ಲೇ ಬಂದ್ಬಿಟ್ವಿ.
Airport
ಮೆಟ್ರೋಗೆ ಬಂದ್ವಿ. ಬಾ ಬಾ, ಅದೆಲ್ಲ ಮುಟ್ಬೇಡ. ಬಂದ್ರಪ್ಪ,
ನಾನು ಇನ್ನೊಂದು ಫ್ಲೋರಿಗೆ ಹೋಗ್ಬೇಕು.
ಲಿಫ್ಟ್ ಫುಲ್ ಆಗೋಗಿದ್ದೀವಿ. ಅಯ್ಯೋ ರಾಮ.
ಓಪನ್.
ಹಾಂ, ಓಪನ್ ಆಯ್ತು. ಮೆಟ್ರೋ, ನಮ್ಮ ಮೆಟ್ರೋ, ನಮ್ಮ ಬೆಂಗಳೂರು ಮೆಟ್ರೋ ಮಾರ್ನಿಂಗೇ ಬಿಟ್ಟಿದಾರಪ್ಪ. ಎಲ್ಲ ಡ್ಯೂಟಿಗಳಿಗೆ ಹೋಗೋರಿಗೆಲ್ಲ ಯೂಸ್ ಆಗುತ್ತೆ ಅಂತ. ನಮ್ಮ ಟ್ರೈನ್ ಬಂತು, ನಮ್ಮ ಮೆಟ್ರೋ ಬಂತು.
Next station is Banashankari.
Kishu Krish. ಅಪ್ಪ, ಯಶವಂತಪುರ ರೈಲ್ವೆ ಸ್ಟೇಷನಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದೀವಿ. ಒಂದು ಟ್ರೈನ್ ಪಾಸ್ ಆಗ್ತಿದೆ, ಇನ್ನೇನು ನಮ್ಮ ಟ್ರೈನ್ ಬರಬೇಕು ಈಗ. ಎಷ್ಟು ಜನ ಇದ್ದಾರೆ, ಇಷ್ಟು ಜನದಲ್ಲಿ ನಾವು ಯಾವ ಥರ ಹತ್ಕೋತೀವೋ ಗೊತ್ತಿಲ್ಲ. ಬುಕ್ಕಿಂಗು ಆಗಿಲ್ಲ ನಮಗೆ ಈ ಸಲ. ತುಂಬ ದಿನಗಳಾಗೋಯ್ತು ಟ್ರೈನಿಗೆ ಬರ್ದೆ ಬಂದು. ಎಲ್ಲ ನಿಂತಿದ್ದೀವಿ, ಇಷ್ಟು ಜನ ಇದ್ದಾರೆ. ಸೊ ನಮ್ಮ ಹುಡುಗರು ರೆಡಿಯಾಗಿದ್ದಾರೆ. ನಮ್ಮ ಮನೆಯಲ್ಲಿ ಹುಡುಗರು ಟ್ರೈನ್ ಬಂದರೆ ಓಡೋಗಿ ಸೀಟಲ್ಲಿ ಮಲ್ಕೊಂಡ್ಬಿಡ್ತಾರಂತೆ, ನೋಡೋಣ. ಅಂತೂ ಟ್ರೈನ್ ಹತ್ತಿದ್ವಪ್ಪ, ಖಾಲಿನೇ ಇತ್ತು. ಏನೋ ರಶ್ ಆಗ್ಬಿಡುತ್ತೆ ಅನ್ಕೊಂಡ್ವಿ, ಕರೆಕ್ಟಾಗಿ ಸೀಟೆಲ್ಲ ಕಂಫರ್ಟಾಗಿ ಸಿಕ್ತು. ನನ್ನ ಮಕ್ಳು ಮೇಲೆ ಹತ್ಬಿಟ್ಟು ಕುತ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. ನಮಗೂ ಫ್ರೀಯಾಗೇ ಇದೆ.
Hi YouTubers.
ಹಾಂ.
Hi YouTubers.
Hi. ಅಂತೂ ಖಾಲಿ ಖಾಲಿಯಾಗಿ ಬಂದ್ವಿ. ಮನೋಜ್ ನೋಡಿ ಹೊರಟ್ವಿ ಈಗ.
ಸಿಗ್ಗ.
ನಮ್ಮ ಪ್ರೀತಮ್ ಮೇಲ್ಗಡೆ ಇದೆ.
ಕೂರ್ಸಿ ಸೀಟ್ ಮಾಡಿ ಹೋಗೋಣ ಅಂತ ನಾನು ಲೇಟ್ ಏನೋ ಬಸ್ಸು ಅಂತ ಟ್ರೈನ್ ಲೇಟ್ ಅಂತ
ಹಲೋ.
ಫಿಶ್ ಪೆಡ್ಲ್.
ಕರೆಕ್ಟ್ 9:15ಗೆ ಹೊರಟ್ಬಿಡ್ತಾನೆ.
ಇನ್ನೇನು ಈಗ ಟೈಮ್ ಆಯ್ತು, ಬಿಡ್ತಾರೆ.
ಅವ್ನ್ ತಲೆ ಹೊಡ್ಕೊಂತಾನ
ಟ್ರೈನ್ ಪಾಸ್ ಆಗ್ತಾ ಇದೆ. ಇವಾಗ ಹೊರಟ್ವಿ. ಇನ್ನು ಮಧ್ಯಾಹ್ನಕ್ಕೆ ರೀಚ್ ಆಗ್ತೀವಿ, ಮಧ್ಯಾಹ್ನ 2-3 ಗಂಟೆಗೆ.
ಕ್ಲೋಸ್ ಇದ್ದಿದ್ರೆ ಮೇಲೆ
ಹೆಚ್ಚು ಕಮ್ಮಿ 2:30 ಆಗುತ್ತೆ ಶಿವಮೊಗ್ಗ ರೀಚ್.
ಕುತ್ಕೊಂಬಿಡಿ ಅಲ್ಲೇ ಆರಾಮಾಗಿ ಕೆಳಗೆ.
ಶಿವಮೊಗ್ಗ.
ಶಿವಮೊಗ್ಗ. ಇದು ಬಿಸ್ಲೇರಿ ಅಂತ ನೇಮ್ ಇದೆಯಲ್ಲ, ಏನಿದು?
ಬಿಸಿನೇ ಇಲ್ಲ.
ಬಿಸ್ಲೇರಿ ಬಾಟ್ಲು, ಅದು ಬಿಸಿನೇ ಇಲ್ಲ ಅಂತ ಇವನ್ ಡೌಟ್.
ತಗೋ.
ಸೈಕ್.
ಆಮೇಲೆ ಬಿಸ್ಲೇರಿ ವಾಟರ್ ಕುಡಿದು ಬಿಟ್ಟು ಟೇಸ್ಟ್ ಮಾಡಿ ಅದು ಪ್ಯೂರಿಟಿ ಇದೆಯಾ ಇಲ್ಲ ಅಂತ ನಮ್ಮ ಮನೋಜ್ ಹೇಳ್ತಾನೆ. ಬೇಡಪ್ಪ, ಇವೆಲ್ಲ ಕೊಡ್ಬೇಡ ಮಕ್ಳಿಗೆ ಈಗಲೇ ಸ್ನ್ಯಾಕ್ಸ್ ಎಲ್ಲ, ಸಾಕು ಊಟ ಮಾಡಿದ್ದಾರೆ. ಕಾಮಿಡಿಗ ಯಾಕೆ? ಅಷ್ಟು ಚೆನ್ನಾಗಿದೆ. ಟ್ರೈನಲ್ಲಿ ಹೋದ್ರೆ ಈ ಥರದ್ದೆಲ್ಲ ಮಿಸ್ ಮಾಡ್ಕೋಬಾರ್ದು. ಬಸ್ಸಲ್ಲಿ ಹೋದ್ರೆ ಮಿಸ್ ಆಗುತ್ತೆ, ಟ್ರೈನಲ್ಲಿ ಹೋದ್ರೆ ಈ ಥರ ಎಲ್ಲ ನೋಡ್ಕೊಂಡು ಹೋಗ್ಬೋದು. ಅದರಲ್ಲೂ ಡೇ ಜರ್ನಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೈಟ್ ಜರ್ನಿ ಅಷ್ಟು ಗೊತ್ತಾಗಲ್ಲ ನೇಚರ್ ಎಲ್ಲ. ಡೇ ಹೋದ್ರೆ ಚೆನ್ನಾಗಿರುತ್ತೆ. ಅರಸೀಕೆರೆಯಲ್ಲಿ ಧಾರಾಕಾರ ಮಳೆ ಅನ್ಕೋಬೇಡಿ, ಲೈಟಾಗಿ ಮಳೆ ಬರ್ತಾ ಇದೆ. ಟೀ, ಕಾಫಿ, ಚಾಯ್, ಟೀ, ಇಡ್ಲಿ, ವಡಾ, ದೋಸೆ, ಚಾಯ್ ಚಾಯ್.
ಲೈಟಾಗಿ ಮಳೆ ಬರ್ತಾ ಉಂಟು ನೋಡಿ. ಈ ಥರ ಚೈನ್ ಕಳ್ಳರೆಲ್ಲ ಸೈಡಲ್ಲಿ ಬರ್ತಾರೆ ವಿಂಡೋದಲ್ಲೆಲ್ಲ ಇದ್ದಾಗ. ಸೊ ಕೇರ್ಫುಲ್ ಆಗಿ ವಿಂಡೋ ಲಾಕ್ ಮಾಡ್ಕೊಂಬಿಡಿ, ಇಲ್ಲಾಂದ್ರೆ ಟ್ರೈನ್ ಮೂವ್ ಆಗೋ ಟೈಮಲ್ಲಿ ಕಳ್ಳರೆಲ್ಲ ಬಂದ್ಬಿಡ್ತಾರೆ.
ಏಯ್ ಅರ್ಸುಡತ್ತ ಹೊಡ್ಕೊಂಡ ಹೊಡ್ಕೊಂಡ.
ಈಗ ಆ ಕಡೆ ನೋಡಿ, ನಮ್ಮ ಹುಡುಗನ ಹತ್ರ ಎಳಿತಾ ಇದ್ದಾರೆ ನೋಡಿ, ಕೈಯೆಲ್ಲ ಹೆಂಗಾಗ್ತಾರೆ ಆ ಕಡೆ ಈ ಕಡೆ ಅಂತ ನೋಡಿ, ಕೈ ಹಿಡ್ಕೊಂಡಿದೀವಿ. Beautiful nature. Stop. ಈಗ ನಾವು ಭದ್ರಾವತಿ ರೈಲ್ವೆ ಸ್ಟೇಷನ್ ಬಂದಿದ್ದೀವಿ. ಇಲ್ಲಿ ಸ್ಟಾಪ್ ಮಾಡಿದೆ, ವೇಟಿಂಗಲ್ಲಿದೆ. Hi hi. So ಇನ್ನು ಇಲ್ಲಿಂದ ನಿಯರು ನಮ್ಮ ಫ್ರೆಂಡ್ ಮನೆ ಇದೆ, ಅವ್ರಿಗೆ ಹಿಂಗೋಗುತ್ತೆ, ಹೆಂಗೂ ಹೋಗಲ್ಲ. ಆ ಸ್ಟಾರ್ಟ್ ಆಯಿತು, ಬನ್ನಿ. ಹೆಂಗೋಗುತ್ತೆ ಅಂತ ಅಲ್ಲೇ ನಿಂತ್ಕೋಬೇಡಿ. ಅವ್ರಿಗೆ ಬಾಯ್ ಹೇಳ್ಬಿಟ್ಟು ಹೋಗೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ. ಟ್ರೈನ್ ತುಂಬ ಸ್ಪೀಡ್ ಹೋದರೆ ಆಗಲ್ಲ. ಹೋಗೋ ಟ್ರೈನಲ್ಲಿ ಯಾಕೋ ಇಳಿಯೋದು ಅರ್ಜೆಂಟ್ ಏನಿಲ್ಲ. ಬೆಂಗಳೂರು ಶಿವಮೊಗ್ಗ ರೈಲ್ವೆ ಸ್ಟೇಷನ್ ಬಂತು.
Why is it not stopping, bro?
Tata bye bye Bengaluru train. Shivamogga ಬಂದ್ವಿ. ಅಂತೂ ಇಂತೂ ಶಿವಮೊಗ್ಗ ಬಂದು ಬಿದ್ವಿ.
Finally.
Finally Shivamogga ಬಂದು ಬಿದ್ವಿ. ಮಧ್ಯಾಹ್ನ ಆಯಿತು, 2:05 ಆಯಿತು. ಅಪ್ಪ, ಹಾಗೆ ಶಿವಮೊಗ್ಗ ಬಸ್ ಸ್ಟ್ಯಾಂಡಾಗ ಬಂದ್ವಿ ರೈಲ್ವೆ ಸ್ಟೇಷನಿಂದ.
ಮಮ್ಮಿ ಎಲ್ಲ ತೋರ್ಸೋದು.
ಸೊ ಬಸ್ ಒಳಗನೆ ಬಂದ್ಬಿಟ್ಟು ಆಲ್ರೆಡಿ ವಿಡಿಯೋ ಮಾಡ್ತಾ ಇದ್ದೀನಿ.
ಮಮ್ಮಿ ತೋರ್ಸು.
ಗಾಡ ಬಸ್ಸಲ್ಲಿ ಗಾಡ್. ಸೊ ಆಚೆಯಿಂದ ಸೊ ಫೈನಲಿ ನಾವು ಅಮ್ಮ ಮನೆಗೆ ಬಂದುಬಿಟ್ವಿ. ಬಸ್ ಇಳಿದ್ವಿ, ಮಳೆ ಹನಿ ಬೀಳ್ತಾ ಇದೆ ತುಂತುರು ತುಂತುರು. ಸೊ ಅಮ್ಮ ಮನೆಗೆ ಬಂದ್ವಿ. ಈಗ ಅಮ್ಮ ಅಡುಗೆ ಮಾಡಿಟ್ಟಿದ್ದಾರೆ, ಹೋಗಿ ಊಟ ಮಾಡೋಣ. ಹ್ಯಾಪಿ ಟ್ರೈನ್ ಬಸ್ಸು ಎಲ್ಲ. ಇಲ್ಲಿ ನೋಡಿ, ತೊಟ್ಲು ಬೇರೆ ಕಟ್ಬಿಟ್ಟಿದ್ದಾರೆ ಮಕ್ಳು ಆಟ ಆಡೋದಕ್ಕೆ. ಮಕ್ಳಿಗೆ ಸೀರೆಗಳು, ತೊಟ್ಲು. ಹಳ್ಳಿ ಮನೆಯಲ್ಲಿ ಚೆನ್ನಾಗಿಲ್ಲ. ನಮ್ಮ ಹಸ್ಬೆಂಡ್ ಕುತ್ಕೊಂಡಿದ್ದಾರೆ ಊಟಕ್ಕೆ. ಈ ಒಂದು ಮಲ್ಕೊಂಡಿದ್ದಾರೆ. ಊಟ ಮಾಡೋಣ ಬನ್ನಿ ಬನ್ನಿ ಬನ್ನಿ. ಮುದ್ದೆ ಮಾಡಿದ್ದಾರೆ, ಬಿಸಿ ಬಿಸಿ ಮುದ್ದೆ, ವೈಟ್ ರೈಸು, ಮಟನ್ ಸಾಂಬಾರು, ಚಿಕನ್. ನಮ್ಮ ಮೋನ ಕಾಯ್ತಾನೆ ಹಶು ಹಶು. ಸೊ ಫೈನಲಿ ಇವಾಗ ತಿಂದ್ಬಿಡೋಣ ಫಸ್ಟ್, ಹಶುವಾಗ್ತಾ ಇದೆ.